ಹಲೋ hi friends, ನಮಸ್ಕಾರ. ನಾನು ನಿಮಗೆ ಇವತ್ತು ಹುರ್ಗಡ್ಲೆಯಲ್ಲಿ ಯಾವ ರೀತಿ ಬರ್ಫಿ ಮಾಡೋದು ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಮೊದಲು ನಾವು ಒಂದು ಮಿಕ್ಸಿ ಜಾರಿಗೆ ಕಡಲೆನ ಮಿಕ್ಸಿ ಮಾಡ್ಕೊಳ್ಳಿಕ್ಕೆ ಹಾಕ್ಕೋಬೇಕು ಫ್ರೆಂಡ್ಸ್. ಮಿಕ್ಸಿ ಮಾಡಿದ ನಂತರ ಇದನ್ನು ಜರಡಿ ಇಟ್ಕೋಬೇಕು ಫ್ರೆಂಡ್ಸ್. ನೋಡಿ, ತುಂಬಾ ಸಣ್ಣದಾಗಿ ಮಿಕ್ಸಿ ಮಾಡಿ ಇದನ್ನು ಜರಡಿ ಇಟ್ಕೊಳ್ಳೋಣ ಫ್ರೆಂಡ್ಸ್. ಅಕಸ್ಮಾತ್ ಏನಾದ್ರು ನುಚ್ಚಿತ್ತು ಅಂದರೆ ಅದನ್ನು ನಾವು ಸಪ್ರೇಟಾಗಿ ತೆಕ್ಕೋಬೇಕು ಫ್ರೆಂಡ್ಸ್. ಹಾಗಾಗಿ ಇದನ್ನು ಜರಡಿ ಇಟ್ಕೊಂಡು ನಂತರ ನಾವು ಒಂದು ಪಾತ್ರೆಗೆ 1 ಲೋಟ, 2 ಲೋಟ ಮತ್ತು 3 ಲೋಟದಷ್ಟು ಸಕ್ಕರೆನ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನಂತರ 1, 1.5 ಲೋಟದಷ್ಟು ನೀರನ್ನು ಹಾಕಿ ಇದನ್ನು ಒಂದೆಳೆ ಪಾಕ ಬರಲಿಕ್ಕೆ ನಾವು ಎತ್ತಿಟ್ಕೋಬೇಕು ಫ್ರೆಂಡ್ಸ್. ನಾವು ಕಡಲೆ ಎಷ್ಟಿದೆ ನೋಡಿಕೊಂಡು ತೊಗೋಬೋದು ಫ್ರೆಂಡ್ಸ್. ನಾನಿಲ್ಲಿ ಅಂದಾಜಲ್ಲೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಸ್ವೀಟ್ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೋಬೋದು, ಸ್ವೀಟು ಒಂದು ಲೆವೆಲಲ್ಲಿ ಕಮ್ಮಿನೇ ಇರಲಿ ಅಂದರೆ ಸ್ವಲ್ಪ ಕಮ್ಮಿನೇ ತೊಗೋಬೋದು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಸಕ್ಕರೆನ ಪಾಕ ಮಾಡಲಿಕ್ಕೆ ಇಟ್ಕೊಂಡು ನೀಟಾಗಿ ಕೈ ಆಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಂತರ ಇದನ್ನು ಕೈ ಆಡಿಸೋದು ಬಿಟ್ಟರೆ ಸ್ವಲ್ಪ ಒಳಗಡೆ ಗಟ್ಟಿಯಾಗಿ ಹೋಗುತ್ತೆ. ಹಾಗಾಗಿ ನಂತರ ಫ್ರೆಂಡ್ಸ್ ನಾನು ಜರಡಿ ಇಟ್ಕೊಂಡಿರೋದಕ್ಕೆ ಏಲಕ್ಕಿ ಪೌಡರ್, ಮಿಲ್ಕ್ ಪೌಡರ್, ಶುಂಠಿ ಪೌಡರ್ ಮತ್ತು ಕೊಕೊನಟ್ ಪೌಡರ್, ಮಿಕ್ಸಿ ಮಾಡಿ ಇಟ್ಕೊಂಡಿರುವಂತಹ ಕೊಕೊನಟ್ ಪೌಡರನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ಹಿಟ್ಟನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಯಾವುದು ಗಂಟಿರಬಾರ್ದು ಆ ರೀತಿ. ನಂತರ ಒಂದು ಪ್ಲೇಟ್ಗೆ ನಾವು ಸ್ವಲ್ಪ ಎಣ್ಣೆ ಅಥವಾ ಡಾಲ್ಡಾ ಏನಾದರೂ ನಾವು ಸವರ್ಕೋಬೋದು ಫ್ರೆಂಡ್ಸ್. ತುಪ್ಪ, ಎಣ್ಣೆ, ಡಾಲ್ಡಾ ಏನು ಬೇಕಾದರೂ ಸವರ್ಕೊಳ್ಳಿ ಫ್ರೆಂಡ್ಸ್. ನಾನಿವಾಗ ಸವರ್ತಾ ಇದ್ದೀನಿ. ನಂತರ ಫ್ರೆಂಡ್ಸ್ ನಾವಿವಾಗ ಆಲ್ರೆಡಿ ಇಲ್ಲಿ ಒಂದೆಳೆ ಪಾಕ ಬಂದಿದೆಯಾ ಅಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಕುದೀತಾ ಇದೆ. ನೋಡಿ, ಒಂದು ತಟ್ಟೆಗೆ ನೀರು ಹಾಕ್ಕೊಂಡು ನಾವು ಈ ರೀತಿ ಕಣ್ಕೋಬೋದು. ನೋಡಿ, ಇವಾಗ ನಾನು ಇದನ್ನು ಹಿಟ್ಟನ್ನು ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀವಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಗೂರಾಡ್ತಾ ನಿಧಾನವಾಗಿಯೇ ಹಿಟ್ಟು ಹಾಕೋಬೇಕು ಫ್ರೆಂಡ್ಸ್. ಒಂದೆಳೆ ಪಾಕ ಬಂದಿದೆ ಅಂತ ಆದಮೇಲೆ ನೋಡಿ, ಈ ರೀತಿಯಾಗಿ ನೀಟಾಗಿ ಇದೇ ಥರ ನಾವು ಸಣ್ಣ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ, ಸ್ವಲ್ಪ ಮನೇಲಿ ಗಂಡು ಮಕ್ಕಳಿದ್ರೆ ಕರೀರಿ ಫ್ರೆಂಡ್ಸ್, ಸ್ವಲ್ಪ ಅದು ಸ್ಟಿಕ್ನೆಸ್ ಇರುತ್ತೆ, ಗೂರಾಡ್ತಾ ಗೂರಾಡ್ತಾ ಹೆಣ್ಮಕ್ಳಾದರೆ ಸ್ವಲ್ಪ ಕೈ ನೋವು ಬರುತ್ತೆ. ಹಾಗಾಗಿ ಮೈಸೂರು ಪಾಕ ಮಾಡ್ತೀವಲ್ಲ ಸೇಮ್ ಅದೇ ಥರ ಫ್ರೆಂಡ್ಸ್. ಬಟ್ ಇದಕ್ಕೆ ನಾವು ಕಡಲೆ ಹಿಟ್ಟನ್ನು ಮಿಕ್ಸಿ ಮಾಡಿರೋ ಕಡಲೆ ಹಿಟ್ಟನ್ನ ಹಾಕ್ತಾಯಿದ್ದೀವಿ. ಅದಕ್ಕೆ ಪ್ಯಾಕೆಟ್ ಕಡಲೆ ಹಿಟ್ಟು ಹಾಕ್ತೀವಿ ಫ್ರೆಂಡ್ಸ್. ಹಾಗಾಗಿ ನೋಡಿ, ಈ ರೀತಿ ಅದೆಲ್ಲ ನೀಟಾಗಿ ಕ್ಲಿಯರ್ ಆಗಬೇಕು ಫ್ರೆಂಡ್ಸ್. ನಂತರ ನಾವು ಅದಕ್ಕೆ ಎಣ್ಣೆ, ತುಪ್ಪ, ಡಾಲ್ಡ ಏನು ಬೇಕಾದರೂ ಹಾಕ್ಬೋದು ಫ್ರೆಂಡ್ಸ್. ನಾನು ಇದಕ್ಕೆ ನಾವು ಏನು ಬೇಕಾದರೂ ಆ್ಯಡ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಗಟ್ಟಿ ನೋಡಿ, ಈ ಥರ ಅದೆಲ್ಲ ಎಣ್ಣೆ ಬಿಟ್ಕೋಬೇಕು ಫ್ರೆಂಡ್ಸ್. ಆ ರೀತಿ ಮಾಡಿಕೊಂಡು ನಂತರ ನಾವು ಆಲ್ರೆಡಿ ಸವರಿಟ್ಕೊಂಡಿರುವಂತಹ ಪ್ಲೇಟ್ಗೆ ನಾವು ಇದನ್ನು ಮುಗುಚ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಮುಗುಚ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಬಿಡಿ ಫ್ರೆಂಡ್ಸ್ ಆರೋ ತನಕ. ಈ ರೀತಿ ಮುಟ್ಟಿ ನೋಡಿದಾಗ ಕೈಗೆ ಅಂಟಿಲ್ಲ ಅಂದರೆ ನಾವು ಈ ರೀತಿ ಚಾಕು ತೊಗೊಂಡು ನೀಟಾಗಿ ಬರ್ಫಿ ಶೇಪಲ್ಲಿ ನಾವು ಕೊಯ್ಕೋಬೋದು ಫ್ರೆಂಡ್ಸ್. ನೋಡಿ, ತುಂಬಾ ಸ್ಮೂತಾಗಿರುತ್ತೆ ಫ್ರೆಂಡ್ಸ್. ತಿನ್ನಲಿಕ್ಕೂ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಯಜಮಾನ್ರಿಗೂ ಮಾಡಿಕೊಡ್ಬೋದು. ನಮಗೆ ಸಕ್ಕರೆ ಬೇಡ ಅಂದರೆ ಬೆಲ್ಲದ ಪಾಕನೇ ಮಾಡಿಕೊಂಡು ನಾವು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ನಾವು ನೀಟಾಗಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ನಿಮ್ಮ ಮನೆಯಲ್ಲೂ ನೀವು ಮಾಡಿಕೊಡಿ, ಎಲ್ಲರಿಗೂ ಮಾಡಿಕೊಡಿ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ನಾವು ಕ್ಲೀನಾಗಿ ತಕ್ಕೋಬೋದು ಫ್ರೆಂಡ್ಸ್. ನೋಡಿ, ಇದೇ ರೀತಿ ನಾವು ತಳಕ್ಕೂ ಅಂಟಿರಲ್ಲ ಫ್ರೆಂಡ್ಸ್. ಬಿಸಿ ಇದ್ದರೆ ಮಾತ್ರ ತಳಕ್ಕೆ ಅಂಟಿರುತ್ತೆ. ಈ ರೀತಿ ಎಲ್ಲ ಬರುತ್ತೆ friends. Thank you very much friends. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ಬರುತ್ತೆ. Thank you very much friends. ಧನ್ಯವಾದಗಳು ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. Thank you very much.